ಪ್ರತಿ ಭಾನುವಾರ, ಶನಿವಾರ ಭಾನುವಾರ ಆಗಿರ್ಬೋದು, ಅಥವಾ ಗೌರ್ಮೆಂಟ್ ಹಾಲಿಡೇಸ್ ಆಗಿರ್ಬೋದು, ಅಂಥ ಟೈಮಲ್ಲಿ ಸಾವಿರಾರು ಜನ, ಲಕ್ಷ ಸಾವಿರಾರು ಜನ ಬರೋವಂಥ ಜಾಗ ಇದು. ಮತ್ತು ಇಲ್ಲಿ ಕೇವಲ shivamogga ಅಥವಾ ಕರ್ನಾಟಕ ರಾಜ್ಯದವರು ಅಷ್ಟೇ ಅಲ್ಲ, ಇಡೀ ದೇಶದಿಂದ ಪ್ರವಾಸಿಗರು ಬರ್ತಾರೆ. ವಿದೇಶಿ ಪ್ರವಾಸಿಗರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋವಂಥ ಪ್ರದೇಶ ಇದು. ಆದರೆ ಏನಾಗಿದೆ, ಈಗಿನ ಕಾಂಗ್ರೆಸ್ ಸರ್ಕಾರದ ಕೆಲವೊಂದು ಈ ಅಪ್ರಬುದ್ಧ ನಡೆಯಿಂದ ಮಾನ್ಯ ಸಂಸದರಾದ ರಾಘವೇಂದ್ರ ಅವರು ಸುಮಾರು ನಮಗೆ 20-25 ಕೋಟಿ ರೂಪಾಯಿ ಚಿಟ್ಟೆ ಪಾರ್ಕ್ ಮಾಡಬೇಕು ಅಥವಾ ಈ ಅಭಯಾರಣ್ಯ ಇದು ಆನೆ ಬಿಡಾರನ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಒಂದು ಒಳ್ಳೆಯ ಗ್ರಾಂಟ್ ಹಾಕ್ಕೊಟ್ಟಿದ್ರು. ಬಟ್ ಈಗಿನ ಸರ್ಕಾರ ಏನು ಮಾಡಿದೆ ಅಂತೇಳಿದ್ರೆ ಅದನ್ನು ವಾಪಸ್ ತಗೊಂಡು ಇಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಕುಂಠಿತ ಆಗುವಂಥ ವ್ಯವಸ್ಥೆ ಮಾಡಿಟ್ಟಿದೆ. ಯಾಕೆ ಅಂತೇಳಿದ್ರೆ ಇಲ್ಲಿ ಫಸ್ಟೇ ಮೂಲಭೂತ ಸೌಕರ್ಯ ತುಂಬ ಕೆಳಮಟ್ಟದಲ್ಲಿದೆ. ಇಲ್ಲಿ ವಿದೇಶಿ ಪ್ರವಾಸಿಗರು ಬಂದರೆ ಅವ್ರ ಪಾಪ ಗೂಗಲ್ ಮ್ಯಾಪಲ್ಲಿ ಹಾಕ್ಕೊಂಡು ಏನೋ ವಿಶೇಷವಾಗಿರ್ಬೋದು ಅಂತ ಬಂದಿರ್ತಾರೆ. ಆದರೆ ಅವರ ಎಕ್ಸ್ಪೆಕ್ಟೇಷನ್ ಪ್ರಕಾರ ತಕ್ಕಂಗೆ ಏನೂ ನಡೀತಾ ಇಲ್ಲ ಇಲ್ಲಿ. ಅಂಥ ಸಂದರ್ಭದಲ್ಲಿ ಕಳೆದ BJP ಸರ್ಕಾರ ಇದ್ದಾಗ ಇಲ್ಲಿಗೆ 25 ಕೋಟಿ ಸ್ಯಾಂಕ್ಷನ್ ಮಾಡಿದರು. ಅದನ್ನು ನಮ್ಮ ಮಾನ್ಯ ಸಂಸದರಾದ BY Raghavendra ಅವರು ಕೇಂದ್ರದಿಂದ ಸ್ವಲ್ಪ ಅವರು ಇನ್ನೂ ಸ್ವಲ್ಪ ಅಮೌಂಟು ಸೇರಿಸಿ ಇಲ್ಲಿ ಕೊಟ್ಟಿದ್ದರು. ಬಟ್ ಅದು ಇನ್ನೇನು ಅಭಿವೃದ್ಧಿ ಕಾರ್ಯಗಳು ಪ್ರಾರಂಭ ಆಗಬೇಕು ಅನ್ನೋ ಹಂತದಲ್ಲಿ ಈ ಸರ್ಕಾರದ ದುರಾಡಳಿತ ಇದೊಂದು ಉದಾಹರಣೆ ಅಂತ ಅನ್ಬೋದು ನಾವು ಸಾರ್ವಜನಿಕರಾಗಿ. ಯಾಕೆ ಅಂತೇಳಿದ್ರೆ ಇದೊಂದು ಅಭಿವೃದ್ಧಿ ಆದರೆ ಇಲ್ಲಿ ದೇಶದಿಂದ ಬರುವಂಥ, ವಿದೇಶದಿಂದ ಬರುವಂಥ ಪ್ರಜೆಗಳಿಗೆ ತುಂಬ ಅನುಕೂಲ ಆಗುವಂಥ ಜಾಗ ಇದು. ಇಂಥ ಜಾಗಕ್ಕೆ ಅಭಿವೃದ್ಧಿಗೆ ಹಣ ಬಂದಿದ್ದನ್ನು ವಾಪಸ್ ತಗೊತಾರೆ ಅಂತ ಹೇಳಿದ್ರೆ ಇನ್ನು ಅಭಿವೃದ್ಧಿ ಏನು ಮಾಡ್ತಾರೆ ಇವರು? ಮತ್ತು ಮಾನ್ಯ HK Patil ಅವರಿಗೆ, ಅವ್ರಿಗೆ ಪಾಪ ವಯಸ್ಸಾಗ್ಬಿಟ್ಟಿದೆ, ಅವರಿಗೆ 3-4 ಇಲಾಖೆ ಕೊಟ್ಟಿದ್ದಾರೆ ಅವರಿಗೆ. ಅಂಥವರಿಗೆ ಕೊಟ್ಟು ಪಾಪ ಪ್ರವಾಸೋದ್ಯಮ ಇಲಾಖೆನ ನೀವು ಅಭಿವೃದ್ಧಿ ಮಾಡು ಅಂತ ಹೇಳಿದ್ರೆ ಪಾಪ ಅವರಿಗೆಲ್ಲಿ ಟೈಮ್ ಆಗುತ್ತೆ. ಆ ಮಾನ್ಯ ಪ್ರವಾಸೋದ್ಯಮ ಇಲಾಖೆಯ HK Patil ಅವರಿಗೂ ನಾವು ವಿನಂತಿ ಮಾಡ್ತೀವಿ, ಇಲ್ಲಿಗೆ ಬರೋ ಅಂಥ ಯಾವುದೇ ಅನುದಾನನ ದಯವಿಟ್ಟು ಕಡಿತ ಮಾಡಬೇಡಿ. ಇಲ್ಲಿ ಇದೊಂದೇ ನಮ್ಮ Sakrebyle ಮಾತ್ರ ಅಲ್ಲ, ಇಲ್ಲಿಂದ ಬರೋ ಅಂಥ shivamogga ದಿಂದ ಇದು 15-16 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ನೂರಾರು ಜನ, ಸಾವಿರಾರು ಜನ ಜೀವನವನ್ನು ಕಟ್ಕೊಂಡಿರೋಂಥ ಜಾಗ ಇದು. ಮತ್ತು ನ್ಯಾಷನಲ್ ಹೈವೇ ಪಕ್ಕದಲ್ಲೇ ಇರೋದ್ರಿಂದ ಪ್ರವಾಸಿಗರಿಗೆ ಆಕರ್ಷಕ ಸ್ಥಳ. ದಯವಿಟ್ಟು ಮಾನ್ಯ ಸಿದ್ದರಾಮಯ್ಯವರಿಗೆ, ನೀವು ಹಿರಿಯರಿದ್ದೀರಾ HK Patil ಅವರು, ಸಿದ್ದರಾಮಯ್ಯವರಿಗೆ ಸ್ವಲ್ಪ ಬುದ್ಧಿ ಹೇಳಿ ಆ ಅಭಯಾರಣ್ಯಕ್ಕೆ ಬಂದಿರೋಂಥ ದುಡ್ಡನ್ನು ವಾಪಸ್ ತಗೋಬಾರ್ದು, ಅದಕ್ಕೆ ಅಭಿವೃದ್ಧಿಗೆ, ಮೂಲಸೌಕರ್ಯ ಅಭಿವೃದ್ಧಿಗೆ ಹಣದ ಅವಶ್ಯಕತೆ ಇದೆ ಅಂತೇಳಿ ಅವರು ಇಲ್ಲಿ ಹೋಗಿರೋಂಥ ದುಡ್ಡನ್ನು ವಾಪಸ್ ಕಳಿಸ್ಬೇಕು.
ಸರ್, ನಾವು ಸಣ್ಣ ವ್ಯಾಪಾರಿಗಳು. ನಮ್ಮಂಥವ್ರಲ್ಲಿ ನೂರಾರು ಜನ ಕೆಲಸ, ಒಂದು 50, 4, ಒಂದು 10-15 ಅಂಗಡಿ ಇದೆ. ನಾವೆಲ್ಲ ಡೈಲಿ ಬಂದು ಡೈಲಿ ಒಂದು ನಮಗೊಂದು 500ರಿಂದ 600 ರೂಪಾಯಿ ನಮಗೆ ಡೈಲಿ ಕೂಲಿ ಲೆಕ್ಕ ಸಿಕ್ಕರೂ ಸಾಕು. ಅಂಥದ್ದು ನಾವು ಸಂಸದ BY Raghavendra ಅವ್ರು ಬಂದು ಅನೌನ್ಸ್ ಮಾಡಿದಾಗ ನಾವೆಲ್ಲ ತುಂಬ ಸಂತೋಷ ಇದ್ವಿ. ಏನೋ ನಮ್ಮದು ವ್ಯಾಪಾರ ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ, ಬಿಸ್ನೆಸ್ ಆಗುತ್ತೆ, ಪ್ರವಾಸಿಗರು ಬರ್ತಾರೆ ಅಂತ ನಾವು ತುಂಬ ಹೋಪ್ ಇಟ್ಕೊಂಡಿದ್ವಿ. ಬಟ್ ಈಗೇನಾಗಿದೆ ಅಂದರೆ, ಈ ಮಾನ್ಯ ಸಿದ್ದರಾಮಯ್ಯ ಅವರು ಸ್ಯಾಂಕ್ಷನ್ ಆಗಿರೋ ದುಡ್ಡನ್ನ ವಿಡ್ರಾ ಮಾಡಿದ್ದಾರೆ. ವಿಡ್ರಾ ಮಾಡಿದ್ರೆ ನಮಗೇನಾಗಿದೆ, ನಮಗೆ ಆಲೇ ಈಗ ಪ್ರವಾಸಿಗರ ಸಂಖ್ಯೆ ಕಡಿಮೆ ಆಗ್ತಾಯಿದೆ. ಈಗ ಬೋಟಿಂಗ್ ವ್ಯವಸ್ಥೆ ಇತ್ತು. ಬೋಟಿಂಗ್ ಅಂದರೆ ಮಕ್ಕಳಾಗಲಿ ಟೂರಿಸ್ಟ್ ಯಾರು ಬಂದರೆ ಬೋಟಿಂಗ್ ಮಾಡೋಕ್ಕೆ ತುಂಬ ಇಷ್ಟ. ಈಗ ನೀರು ಆನೆ ಪ್ರಾಣಿ ಪಕ್ಷಿ ಎಲ್ಲ ನೋಡಿದ್ರೆ ಅವ್ರಿಗೆ ಮನುಷ್ಯನಿಗೆ ಏನೋ ಒಂಥರ ಸಂತೋಷ ಆಗುತ್ತೆ. ಅಂತಂದ್ರೆ ಇವರು ಅನುದಾನನೇ ಸ್ಥಗಿತಗೊಳಿಸಿದ್ರೆ ಡೆವಲಪ್ಮೆಂಟ್ ಹೆಂಗಾಗುತ್ತೆ, ನಮ್ಮಂಥವ್ರು ಹೆಂಗೆ ಜೀವನ ಮಾಡೋಕ್ಕಾಗುತ್ತೆ? ತುಂಬ ಕಷ್ಟ ಆಗ್ತಾಯಿದೆ. ಇವರು ಫ್ರೀ ಬಸ್ಸಿಗೋಸ್ಕರ ಎಲ್ಲ ಈ ಹಣ ಎಲ್ಲ ವಿಡ್ರಾ ಮಾಡ್ತಾಯಿದ್ದಾರೆ. ಇಂಥ ಸಣ್ಣ ಸಣ್ಣ ಅಮೌಂಟೇ ಇಷ್ಟಕ್ಕೊಂದು ಇವ್ರು ವಿಡ್ರಾ ಮಾಡಿದ್ರೆ ದೊಡ್ಡ ದೊಡ್ಡದಕ್ಕೆ ಹೆಂಗೆ ಇವ್ರು ಹೆಂಗೆ ಅಭಿವೃದ್ಧಿ ಮಾಡ್ತಾರೆ ಅಂತ ನಮಗೆ ಅರ್ಥ ಆಗ್ತಾಯಿಲ್ಲ. ನಮಗಂತೂ ತುಂಬ ತೊಂದರೆ ಆಗ್ತಾಯಿದೆ. ಸೊ ನಾವು ಈ ಮೂಲ ನಿವಾಸಿಗಳಾಗಿದ್ದರಿಂದ ನಮಗೊಂದು ಜೀವನಕ್ಕೆ ಪೆಟ್ಟು ಬೀಳೋ ಸಾಧ್ಯತೆ ಇದೆ. ಆದ್ದರಿಂದ ನಾವು ಮೊನ್ನೆ ಸಿದ್ದರಾಮಯ್ಯ ಅವರು ಹಾಗೂ ಎಚ್ ಕೆ ಪಾಟೀಲ್ ಹತ್ರ ರಿಕ್ವೆಸ್ಟ್ ಮಾಡೋದೇನೆಂದರೆ, ಏನು ಅನುದಾನ ಸ್ಯಾಂಕ್ಷನ್ ಆಗಿದೆ ಅದನ್ನ ದಯವಿಟ್ಟು ನೀವು ಮರು ಸ್ಯಾಂಕ್ಷನ್ ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಕಾಂಗ್ರೆಸ್ ಸರ್ಕಾರ ಒಳ್ಳೆ ಗ್ಯಾರಂಟಿಗಳನ್ನು ರೂಪಿಸಿದ್ದಾರೆ. ಅದಕ್ಕೆ ಪ್ರತಿಯೊಂದೂ ಸಕ್ಸಸ್ ಮಾಡಿದ್ದಾರೆ. ಇಲ್ಲನ ಸಿದ್ದರಾಮಯ್ಯ ಒಳ್ಳೆ ಕೆಲಸ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ಒಂದು ಏನು ಹೇಳಿದ ಏನು ಗ್ಯಾರಂಟಿ ಕೊಟ್ಟಿದ್ರು ಅದು ಗ್ಯಾರಂಟಿಗೆ ಶಾಶ್ವತವಾಗಿ ಕೊಟ್ಟಿದ್ದಾರೆ. ಮೊನ್ನೆ ನೋಡಿದ್ರೆ ಯುವ ನಿಧಿನೂ ಶಾಂಕ್ಷನ್ ಮಾಡಿ ದೊಡ್ಡ ಒಂದು ಒಳ್ಳೆಯ ದೊಡ್ಡದಾಗಿ ಒಂದು ಫಂಕ್ಷನ್ ಮಾಡಿದರು. ಲಕ್ಷಾಂತರ ಜನ ಸೇರಿದರು. ಒಂದು ಯುವ ಸ್ಫೂರ್ತಿಗೆ ಒಂದು ಮಾದರಿ ಆದರು ಯುವ ನಿಧಿಗೆ. ಈಗ ಮೊನ್ನೆ ಒಂದು ನಮಗೊಂದು ಸಡನ್ಲಿ ನ್ಯೂಸ್ ಗೊತ್ತಾಗಿದೆ, ಸಕ್ಕರೆ ಬೈಲಿಂದು ಪ್ರವಾಸೋದ್ಯಮ ಅದು ಪ್ರಸಿದ್ಧವಾದ ನಮ್ಮ shivamogga ಕ್ಕೆ ಅದು ಗಾದ್ನೂರು ಅಂದರೆ ಒಂದು ಪ್ರಸಿದ್ಧವಾದ ಗಾದ್ನೂರು ಅದು ನಮಗೆ ಪ್ರತಿಯೊಂದು ಮೂಲೆ ಮೂಲೆಯಲ್ಲೂ ಮೂಲೆ ಮೂಲೆ ಮೂಲೆಯಲ್ಲೂ ಮೂಲೆ ಮೂಲೆಯಲ್ಲೂ ನಮಗೆ ಗಾದ್ನೂರು ಅಂದರೆ ಪ್ರತಿಯೊಬ್ಬರೂ ನೆಂಟರಿರ್ಬೋದು, ಪ್ರತಿಯೊಬ್ಬರು ಅಷ್ಟೇ. ಗಾದ್ನೂರು ಅಂದರೆ ಮೀನಿನ ಊಟ ಅಂತಾರೆ, ಮೀನಿನ ಊಟ ಫೇಮಸ್ಸು. ಮತ್ತು ಆನೆ ಬಿಡಾರ ಅಂದರೆ ಸಕ್ಕರೆಬೈಲಿಂದು ಒಂದು ನಮ್ಮ ಕರ್ನಾಟಕಕ್ಕೆ ಒಂದು ಮಾದರಿ ಒಂದು ಆಗ್ತಾಯಿದೆ. ಮುಂದಿನ ನಮ್ಮ ಬಿ ಆರ್ ರಾಘವೇಂದ್ರರು ಸಂಸದರು ಪ್ರತಿಯೊಂದೂ ಬಡ್ಜೆಟ್ ತಂದು ಮಾಡಿದರು, ಒಳ್ಳೆ ಕೆಲಸ ಮಾಡಿದ್ದಾರೆ, ಅದನ್ನು ಮಾಡ್ತಿದ್ದಾರೆ. ಬಟ್ಟು ಮುಂದಿನ ನಮ್ಮ ಪೀಳಿಗೆಗೆ ಒಂದು ಪ್ರವಾಸೋದ್ಯಮ ಅಂತಂದರೆ ನಾವು ಮೈಸೂರಿಗೆ ಹೋಗ್ತಿದ್ವಿ, ಬನ್ನೇರುಘಟ್ಟಕ್ಕೆ ಹೋಗ್ತಿದ್ವಿ, ಅಲ್ಲಿ ನೋಡ್ತಿದ್ವಿ. ಈಗ ನೆಕ್ಸ್ಟು ಮಾದರಿಯಲ್ಲಿ ನಮಗೆ ಇಲ್ಲೇ ಆಗ್ತಿದೆ. ಒಂದು ದೊಡ್ಡದು ಆನೆ ಸಂಖ್ಯೆ ಬಿಡಾರ ಆಗಿದೆ, ದೊಡ್ಡ ಆನೆಗಳು ಬರ್ತಿದ್ದಾವೆ, ಹಿಂಡು ಹಿಂಡಾಗಿ ಒಳ್ಳೆ ಒಂದು ಹೆಸರು ತರ್ತಾರೆ. ಅದೇ ರೀತಿಯೇ ಮೊನ್ನೆದೊಂದು ನಮ್ಗೆ ಬೇಜಾರಾಯಿತು. ಎಲ್ಲ ಗಾದ್ನೂರು ಸಾರ್ವಜನಿಕರಿಗೂ ಒಂದು ತಿಳಿಸಿವೆ ಅಂದರೆ, ಆ ಸಿದ್ದರಾಮಯ್ಯರು ಬಡ್ಜೆಟ್ ಕೊಟ್ಟಿದ್ರು, ಆ ದುಡ್ಡು ಪ್ರವಾಸೋದ್ಯಮ ಕೊಟ್ಟಿದ್ದು ಬಳಸಬೇಕಿತ್ತು. ಈಗ ನೋಡಿದ್ರೆ ಅದು ಮರು ಪಾರ್ವತಿಯಾಗಿದೆ. ಅದಕ್ಕೋಸ್ಕರ ನಮಗೆ ಭಾಳ ಬೇಜಾರಾಗಿದೆ. ಒಂದು ಪ್ರಸಿದ್ಧವಾದ ನಮ್ಮ ಗಾದ್ನೂರಿಗೆ ಒಂದು ಹೆಸರು ತರಬೇಕು, ಒಂದು ಒಳ್ಳೆಯ ಒಂದು ಹೆಸರು ಇದೆ, ಅದು ಒಳ್ಳೆ ದೊಡ್ಡ ಪ್ರವಾಸೋದ್ಯಮ ಆಗಿ ಲಕ್ಷಾಂತರ ಜನರು ಬರಬೇಕಂತ ನಾವು ಕೇಳ್ತಿದ್ದೀವಿ. ಸಿದ್ದರಾಮಯ್ಯರಿಗೊಂದು ದಯವಿಟ್ಟು ನಾವು ಒಂದು ಮನವಿ ಕೇಳ್ತಿದ್ದೀವಿ ನಿಮಗೆ, ಸರ್ಕಾರಕ್ಕೆ ನೀವು ಒಳ್ಳೆ ಕೆಲಸಗಳು ಮಾಡ್ತಿದ್ದೀರಾ, ಮುಂದಿಗೂ ಒಳ್ಳೆ ಕೆಲಸ ಮಾಡಿ ಜಯಶಾಲಿ ಆಗಿರಿ. ಬಟ್ ನಮ್ಮ shivamogga ಒಂದು ಪ್ರವಾಸೋದ್ಯಮಕ್ಕೆ ಒಂದು ಮಾದರಿ ಆಗ್ತಿದ್ದೀರಾ, ಮಾದರಿ ಆಗಲಿ ಅಂತ ನಾವು ಕೇಳ್ಕೊಳ್ತೀವಿ.
ನಮಗೆ ಈ ಚಿಟ್ಟೆ ಪಾರ್ಕ್ ಆಗಿದ್ದರೆ, 25 ಕೋಟಿ ಚಿಟ್ಟೆ ಪಾರ್ಕ್ ಆಗಿದ್ದರೆ ಭಾರಿ ಅನುಕೂಲ ಆಗ್ಬಿಡೋದು. ಆಮೇಲೆ ಇಲ್ಲಿ ಅಭಿವೃದ್ಧಿ ಭಾರಿ, ಬೋಟಿಂಗ್ ಆಗೋದು, ಒಂದು ಕ್ಯಾಂಟೀನ್ ಆಗೋದು, ಇನ್ನೂ ಒಂದು ಸಾವಿರಾರು ಜನ ಬರೋರು ಇಲ್ಲಿಗೆ.
ಇನ್ನೂ ಸಾವಿರಾರು ಜನ ಬರೋರು, ಭಾರಿ ಅನುಕೂಲ ಆಗೋದು ಇಲ್ಲೆಲ್ಲ. ಈಗೇನಾಗಿದೆ ಅಂದರೆ ಯಾವುದೋ ಡಿಸೆಂಬರಿಂದ ಜನವರಿ ತನಕ ಜನ ಬರ್ತಾರೆ, ಆಮೇಲೆ ಯಾರೂ ಇಲ್ಲ ಇಲ್ಲಿ. ಕೇವಲ ಇವತ್ತು ನಿನ್ನೆಯಿಂದ ಒಂದು ಜನನೂ ಇಲ್ಲ ಇಲ್ಲಿ. ಚಿಟ್ಟೆ ಪಾರ್ಕು, ಆಮೇಲೆ ಬೇರೆ ಇದು ಇಲ್ಲಿ ಜಂಗಲ್ ಲಾಡ್ಜು ಇವೆಲ್ಲ ಆಗ್ಯಾವಲ್ಲ, ಬೋಟಿಂಗಿಗೂ ಭಾರಿ ಜನ ಸೇರ್ತಾರೆ. ಆಗ ಆ ಕಾರಣದಿಂದ ಇದು ಏನು ವಾಪಸ್ ತಗೊಂಡ್ಯಾರ ದುಡ್ಡು ತಕ್ಷಣ ಮನವಿ ಮಾಡಿ ವಾಪಸ್ ಹಾಕ್ಕೊಡ್ಬೇಕು ಇಲ್ಲಿಗೆ ಅಂತ ಬೇಡ್ಕೊಳ್ತೀವಿ.